ಈ ಬಾವಿಯ ವಿಶೇಷತೆ, ಇನ್ನೊಂದು ವಿಶೇಷತೆ ಏನಂದರೆ, ಈ ಬಾವಿ ಒಂದು ನೂರ ಹದಿನೆಂಟು ಕಂಬಗಳ ಮೇಲೆ ನಿಂತಿದೆ.
ಹ್ಮ್.
ಈ ಬಾವಿ ಒಳಗಡೆ ನೀವು ಎಣಿಸ್ಕೊಂಬಂದ್ರೆ ಒಂದು ನೂರ ಹದಿನೆಂಟು ಕಂಬಗಳಿದಾವೆ.
ನೂರ ಹದಿನೆಂಟು ಕಂಬಗಳನ್ನು ಒಳಗೊಂಡಂತಹ ವೆಂಕಟಾಚಲಪತಿ ಈ ಬಾವಿ ಅಂತ ಹೇಳ್ಬೋದು, ಈಜುಕೊಳ ಅಂತ ಹೇಳ್ಬೋದು, ರಾಣಿಯರ ಸ್ನಾನ ಮಾಡತಕ್ಕಂತಹ ಜಲಕೊಳ ಅಂತ ಹೇಳ್ಬೋದು, ಸ್ನಾನದ ಗೃಹ ಅಂತ ಹೇಳ್ಬೋದು, ಮಹಾರಾಣಿಯರ ಸೀಕ್ರೆಟ್ ಒಂದು ಜಲ ಕ್ರೀಡೆ ಆಡುವಂತಹ ಸ್ಥಳ ಅಂತ ಹೇಳ್ಬೋದು.
ಹ್ಞೂ
ಕನಕಗಿರಿಯ ರಾಣಿಯರ ಜಲಕ್ರೀಡೆ ಆಡುವಂತಹ ಸ್ಥಳನೇ ನಮ್ಮ ವೆಂಕಟಾಚಲಪತಿ ಬಾವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಅದು.
ನೋಡಿ, ಈಗ ನಾವು <clears throat> S L ಸಿಯಾಗ ಅಂದರೆ ಹೈಯರ್ ಪ್ರೈಮರಿ ನಂತರ ಈ ಡಿಸೈನ್ಸು ಎಲ್ಲ ಒಂದು ಚಿತ್ರಗಳು ಕೊಡ್ತಿದ್ರು, ನೀವು ಹಾಕಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇಲ್ಲಿ ಇವೆಲ್ಲ ಇವೆಲ್ಲ ಡಿಸೈನ್ಸ್ ಇರ್ತಿದ್ವು.
ಹ್ಮ್ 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 ಡ್ರಾಯಿಂಗ್ ಕ್ಲಾಸಸ್ ಅಲ್ಲಿ ಹ್ಮ್ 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 ಏನೆಲ್ಲ ಡ್ರಾಯಿಂಗ್ ಎಲ್ಲ ಇಲ್ಲಿ ನೋಡ್ಬೋದು ಸರ್ ನಾವು?
ಇವು ನೋಡಿ, ಇವು ಡ್ರಾಯಿಂಗ್ ಕ್ಲಾಸಸ್ ಇರ್ತಿತ್ತಲ್ಲ, ಇವೆಲ್ಲ ಡ್ರಾಯಿಂಗ್ ಇರ್ತಿದ್ವು ನೋಡಿ. ಹಾಂ,
ಆನೆಗಳಿದೆ.
ಎಲ್ಲ ನವಿಲು, ಬಾತುಕೋಳಿ, ಆಮೇಲೆ ಕುಂಭ, ಹಿಂಗೆ ಏನೇನೋ ಡಿಸೈನ್ಸ್ ಅವೆಲ್ಲ.
ಹ್ಮ್ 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 ಕರೆಕ್ಟ್.
ಹಾಂ
ಇವಾಗ ಎರಡೂ ಕಡೆ ಒಂದೇ ತರ ಚಿತ್ರ ಇರುತ್ತೆ, I Q power ಜಾಸ್ತಿ ಆಗುತ್ತೆ.
ಹಾಂ ಹಾಂ ಹಂಗೆ ಹಂಗೆ ಆಗಲಿ ಅಂತ. ಹಾಂ ಹ್ಞೂ
ಇವಾಗ I A S I P S ಆಗಿರ್ಬೋದು, ಪೊಲೀಸ್ ಇಲಾಖೆಯಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಬರೀತೀವಲ್ಲ, ಅವಾಗ ಒಂದ್ ಕಡೆ ಚಿತ್ರ ಇರುತ್ತೆ.
ಹ್ಞೂ
ಇವಾಗ ನವೋದಯ ಎಕ್ಸಾಮ್ ಇರ್ಬೋದು, ಮುರಾರ್ಜಿ ಎಕ್ಸಾಮ್ ಇರ್ಬೋದು, ಅದ್ರಲ್ಲಿ ಈ ರೀತಿ ಚಿತ್ರಗಳನ್ನ ನಾವು ನೋಡ್ತೀವಿ.
ಹ್ಞೂ ಹ್ಞೂ
ಈ ಚಿತ್ರಗಳನ್ನ ಅರ್ಧ ಕೊಟ್ಟಿರ್ತಾರೆ, ನೀವು ನಾಲ್ಕು ಆಯ್ಕೆಗಳಲ್ಲಿ ಯಾವ್ದೇನು ಉಳಿದ ಭಾಗ ಜೋಡಿಸಿ ಅಂತ ಹೇಳ್ತಾರೆ.
ಹ್ಞೂ ಹೌದು, ಹಾಂ ಹಂಗೆ ಹಂಗೆ ಹಾಂ
ಮತ್ತೆ ನಾವು ಹೈಸ್ಕೂಲಲ್ಲಿ ಆಗಿರ್ಬೋದು, ಆರನೇ ಕ್ಲಾಸ್ ನಂತರ ಒಂದು ಡ್ರಾಯಿಂಗ್ ಕ್ಲಾಸ್ ಅಲ್ಲಿ ಕಳಿಸ್ಬೇಕಾದ್ರೆ ಬೋರ್ಡ್ ಮೇಲೆ ಆಗಿರ್ಬೋದು, ನಮ್ಮ ಕಾಲದಲ್ಲಿ ಚಾಕ್ ಪೀಸ್ ಅಲ್ಲಿ ಸೀಮೆ ಸುಣ್ಣದಲ್ಲಿ ಎಲ್ಲ ಬಿಡಿಸಿರ್ತಾ ಇದ್ರು, ಅರ್ಧ ಪೇಂಟಿಂಗ್ ಮಾಡ್ತಾ ಇದ್ರು ಸರ್, ಅರ್ಧ ಡ್ರಾಯಿಂಗ್ ಬಿಡಿಸಿ ಇನ್ನು ಉಳಿದ ಅರ್ಧ ಭಾಗವನ್ನು ನೀವೇ ಮಾಡಿ, ಯಾರು ಫಸ್ಟ್ ಮಾಡ್ತೀರಾ ಬಿಡಿಸ್ಕೊ ಬನ್ನಿ ಅಂತ ಹೇಳ್ತಾ ಇದ್ರು.
ಹ್ಞೂ ಹ್ಞೂ ಹೌದು ಹೌದು
ಆ ಡ್ರಾಯಿಂಗ್ ಕಲಿಯೋದಕ್ಕೂ ಕೂಡ ಇದು ಸಹಕಾರಿ ಆಗ್ತಾ ಇತ್ತು. ಹಾಗಾದ್ರೆ ನಮ್ಮ ಕ್ಲಾಸ್ಗಳಲ್ಲಿ, ಶಿಕ್ಷಣ ವ್ಯವಸ್ಥೆಯಲ್ಲಿ, ಪಠ್ಯಕ್ರಮದಲ್ಲಿ ಪ್ರಾಥಮಿಕ ಹಂತದಿಂದ ಹಿಡಿದು ಉನ್ನತ ಶಿಕ್ಷಣದವರೆಗೂ ಕೂಡ ಇದೇ ರೀತಿ ನಾವು ಶಿಲ್ಪಕಲಾಕೃತಿಯಲ್ಲಿ ಕೆತ್ತನೆ ಮಾಡಿದಂತ ಚಿತ್ರಗಳನ್ನ ನಾವು ಬಳಸ್ಕೊಳ್ತಾ ಇರೋದು.
ಹೌದು ಹಾಂ ಹೌದು ಹೌದು
ಇಲ್ಲಿ ನೋಡ್ತಾ ಇದ್ದೀವಲ್ಲ, ಇಲ್ಲಿ ಆನೆ ಇರ್ಬೋದು, ಅಲ್ಲಿ ಪಕ್ಕದಲ್ಲಿರೋಂಥ ಚಿತ್ರಕಲಾಕೃತಿ ಇರ್ಬೋದು, ಇದಿರ್ಬೋದು, ಎಲ್ಲನೂ ಕೂಡ ಸರ್. ಇದನ್ನ ಸ್ಪರ್ಧಾತ್ಮಕ ಎಕ್ಸಾಮ್ಗಳಲ್ಲೂ ಕೂಡ ಮಾಡ್ತೀವಲ್ಲ sir, I A S I P S ಆಗಿರ್ಬೋದು.
ಹೌದು ಹೌದು, ಎಲ್ಲ ಕಡೆ ಇದಾವೆ ನೋಡಿ, ಎಲ್ಲ ಕಡೆ ಇದಾವೆ.
ಏಕೆಂದ್ರೆ ಇದರಿಂದ ಮಕ್ಕಳದ್ದು ಜ್ಞಾನಮಟ್ಟನೂ ಹೆಚ್ಚಾಗುತ್ತೆ, I Q power ಹೆಚ್ಚಾಗುತ್ತೆ.
ಜ್ಞಾನಮಟ್ಟ ಹೆಚ್ಚಾಗುತ್ತೆ.
ಮಕ್ಕಳು ಏಕಾಗ್ರತೆಯಿಂದ ಒಂದು ವಸ್ತುವಿನ ಒಂದ್ ಮತ್ತೊಂದು ವಸ್ತುವಿಗೆ ಹೋಲಿಕೆ ಮಾಡೋದ್ರಲ್ಲಿ ಯಾವ ರೀತಿ ಒಂದು ಮನೋಭಾವನೆ ಹೊಂದಿದ್ದಾರೆ ಅಂತ ಹೇಳಿ ಮಕ್ಕಳ ಮನೋವಿಕಾಸಕ್ಕೆ ಸವಾಲೊಡ್ಡುವಂತಹ ಒಂದು ಕಲ್ಲಿನ ಕೆತ್ತನೆಗಳಲ್ಲಿ ಮಾಡಿದ ಚಿತ್ರಗಳನ್ನ ನಾವಿಲ್ಲಿ ನೋಡ್ಬಹುದು.
ಹೌದು
ಹಾಗಾದ್ರೆ ನಮ್ಮ ರಾಜರ ಕಾಲದಲ್ಲಿ ಇನ್ನೆಷ್ಟು ಚಾಣಾಕ್ಷತನ ಇತ್ತು, ನಾವ್ ಇವಾಗ್ಲೂ ಅದನ್ನ ಪಠ್ಯಕ್ರಮದಲ್ಲಿ ಬಳಸ್ತಾ ಇದೀವಲ್ಲ.
ಹೌದು ಹೌದು ಹೌದು. ಆಮೇಲೆ ನೋಡಿ ಇಲ್ಲಿ ರಂಗೋಲಿ ಕಲೆ, ಈ ಈ ಡಿಸೈನ್ ಹಾಕಕ್ಕೆ ಸಾಧ್ಯನೇ ಇಲ್ಲ ಈಗ ಸದ್ಯ.
ಹ್ಮ್
ರಂಗೋಲಿಯಲ್ಲಿ ಎಷ್ಟು ಡಿಸೈನ್ ಇದೆ ನೋಡಿ. ಇದು ಡಿಸೈನು, ಬಟ್
ಹ್ಮ್
ಇದು ನಾವು ಈಗಿನ ರಂಗೋಲಿ ಬಿಡಿಸ್ತೀವಲ್ಲ ಹಂಗಂತ ಅನಿಸ್ತದೆ.
ಹ್ಮ್
ಬಟ್ ಅದು ಇದು ಯಾವ ಟೈಪ್ ಡಿಸೈನ್ ಇದೆ ನೋಡ್ರಿ, ಎಲ್ಲಿ ಸ್ಟಾರ್ಟ್ ಆಗುತ್ತೆ ಎಲ್ಲಿ ಎಂಡ್ ಆಗುತ್ತೆ ಗೊತ್ತಾಗಲ್ಲ
ಹೌದು. ಇಲ್ಲಿ ನೋಡಿ ವೀಕ್ಷಕರೇ, ಹೆಣ್ಮಕ್ಳು ನೋಡ್ತಾ ಇದ್ರೆ ಗೊತ್ತಾಗುತ್ತೆ. ಇಲ್ಲಿ ಗೊತ್ತಲ್ವಾ, ಹದಿನೈದರಿಂದ ಐದು ರಂಗೋಲಿ ಬರುತ್ತಲ್ಲ, ಇಷ್ಟು ನೋಡಿ ಒಂದು ಮಧ್ಯದಲ್ಲಿ ಒಂದು ಫ್ಲವರ್ ಬಿಡಿಸಿ ಸ್ಕ್ವೇರ್ ಟೈಪ್ ಒಂದು ಶಂಕು ಆಕೃತಿಯಲ್ಲೆಲ್ಲ ಮಾಡ್ತೀವಲ್ಲ ನಾವು. ಎಲ್ಲ ಪ್ರತಿ ಒಂದು ರಂಗೋಲಿಗೂ ಕೂಡ ಇದೇ ರೀತಿ ಮಾಡ್ತೀವಿ. ಹದಿನೈದರಿಂದ ಮೂರ್ ಇರುತ್ತೆ, ಹತ್ತೊಂಬತ್ತರಿಂದ ಐದು ಇರುತ್ತೆ, ಇಪ್ಪತ್ತೊಂದರಿಂದ ಐದು ಇರುತ್ತೆ. ಚುಕ್ಕಿ ರಂಗೋಲಿ ಯಾರು ಕಲ್ತಿರ್ತೀರಾ, ಯಾರು ಸ್ಟಡಿ ಮಾಡಿರ್ತೀರಾ, ಯಾರು ಮನೇಲಿ ದಿನನಿತ್ಯ ರಂಗೋಲಿ ಬಿಟ್ಟಿರ್ತೀರಾ ಅವರಿಗೆ ಇದೆಲ್ಲ ಗೊತ್ತಾಗುತ್ತೆ. ಇವಾಗ ಹಳ್ಳಿಲೂ ಬಿಡ್ತಾರೆ, ಹಳ್ಳಿ ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಸಿಟಿಲೂ ಸಾಮಾನ್ಯವಾಗಿ ಕೆಲವೊಬ್ರು ಮನೇಲಿ ಈ ತರ ಎಲ್ಲ ರಂಗೋಲಿಗಳನ್ನ ಬಿಡಿಸ್ಬೇಕಾದ್ರೆ ಇದೇ ಮಾದರಿಯಲ್ಲಿ ಅಲ್ವಾ ನಾವು ಇದ್ ಮಾಡೋದು. ಶಾಲೆಯಲ್ಲೆಲ್ಲ ನಾವೆಲ್ಲ ಕಾಂಪಿಟೇಟಿವ್ ರಂಗೋಲಿ ಸ್ಪರ್ಧೆಲೆಲ್ಲ ಭಾಗವಹಿಸ್ಬೇಕಾದ್ರೆ ನಾವ್ ಇದೇ ರಂಗೋಲಿ ಬಿಡಿಸಿರೋದು ನೋಡಿ ಎಲ್ಲ. ಆದ್ರೆ ಇದನ್ನ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಬಿಡಿಸಿದ್ದಾರೆ, ಎಲ್ಲಿಂದ ಎಲ್ಲಿವರೆಗೂ ಜಾಯಿಂಟ್ ಆಗಿದೆ ಅಂತಲೇ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಆ ರೀತಿಯಾದಂತ ರಂಗೋಲಿಯ ಅಂಶವನ್ನಾಗಿರ್ಬೋದು, ಶೈಲಿಯನ್ನಾಗಿರ್ಬೋದು ಇಲ್ಲಿ ನೋಡ್ಬಹುದು ನೀವು. ಅದ್ರ ಜೊತೆಗೆ ಇಲ್ಲಿ ಕಲ್ಲಲ್ಲೂ ಕೂಡ ಸೂಕ್ಷ್ಮವಾಗಿ ಕೆತ್ತನೆ ಮಾಡಿದ್ದಾರೆ. ಇಲ್ಲಿರ್ಬೋದು, ಈ ಕಡೆ ಕಲ್ಲಾಗಿರ್ಬೋದು, ಈ ಕಡೆ ಕಲ್ಲಾಗಿರ್ಬೋದು. ನಾನು ಆಲ್ರೆಡಿ ಹೇಳ್ದಂಗೆ ಇಲ್ಲಿ ಈ ಕಡೆ ಬರುತ್ತಲ್ಲ, ಇದು ಕಾಂಪಿಟೇಟಿವ್ ಎಕ್ಸಾಮ್ ಆಗಿರ್ಬೋದು, ಮಕ್ಕಳ I Q ಮಟ್ಟ ಪರೀಕ್ಷೆ ಮಾಡೋದಾಗಿರ್ಬೋದು.
ಇಲ್ಲಿ ನೋಡಿ, ಇಲ್ಲಿ ಚೆನ್ನಾಗಿ ಕಾಣಿಸ್ತದೆ ನೋಡಿ.
ಹ್ಮ್
ಇದು ಈಗ ನಮ್ಮಲ್ಲಿ ಆವಾಗ ಒಂದು ಬಿಡಿಸ್ತಿದ್ರು, ಇನ್ನೊಂದು ಬಿಡಿಸ್ತಿದ್ವಿ ನಾವು, ಅಥವಾ ಒಂದು ಇದು ಕೊಟ್ಟರೆ ಇದು ಜಾಯಿಂಟ್ ಆಗೋದು ಅಂತೇಳಿ ಈಗ ಅಬ್ಜೆಕ್ಟಿವ್ ಟೈಪ್ ಏನೋ ಬರ್ತೈತಲ್ಲ ಈಗಿನ ಅವೆಲ್ಲ ನೋಡಿ.
ಹೌದು ಹೌದು ಹ್ಮ್ ಆ ಇದೊಂದಿದೆ, ಇದು ಹೋಲಿಕೆ ಮಾಡುವಂತ ಸೆಲೆಕ್ಟ್ ಮಾಡಿ ಅಂತ.
ಹ್ಞೂ ಸೆಲೆಕ್ಟ್ ಮಾಡೋದು. ಹಾಂ
ಹತ್ತು ಮಾರ್ಕ್ಸ್ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಆಗಿರ್ಬೋದು, I A S I P S ಅಂತ ದೊಡ್ಡ ಮಟ್ಟದ ಎಕ್ಸಾಮ್ ಗಳಲ್ಲೇ ಈ ರೀತಿ ಚಿತ್ತಾರಗಳನ್ನ ನಾವು ನೋಡ್ತೀವಿ.
ಹಾಂ ಹೌದು ಹೌದು.
ಅದು ನಮ್ಮ I Q ಮಟ್ಟಕ್ಕೆ ಸವಾಲಾಗಿರುತ್ತೆ.
ಹ್ಞೂ
ಅಷ್ಟು ಏಕ ಏಕಾಗ್ರತೆಯಿಂದ ಅದು ಹೋಲಿಕೆ ಮಾಡುವಂತಹ ಒಂದು ಚಿತ್ತಾರವನ್ನು ಸೆಲೆಕ್ಟ್ ಮಾಡ್ಬೇಕು. ಆ ರೀತಿಯಾದಂತ ಒಂದು ಕೆತ್ತನೆಗಳನ್ನ ನಮ್ಮ ಶಿಲ್ಪಿಗಳು ಮಾಡ್ತಾ ಇದ್ರು. ಶಿಲ್ಪಿಗಳು ಏನೆಲ್ಲ ಓದ್ತಾ ಇದ್ರು, ಡಿಗ್ರಿ ಮಾಡಿದ್ರ, ಮಾಸ್ಟರ್ ಡಿಗ್ರಿ ಮಾಡಿದ್ರ, ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅವರು ಜ್ಞಾನಾರ್ಜನೆ ಅನ್ನೋದು ಅನುಭವದ ಮೂಲಕ ಪಡ್ಕೊಂಡಿದ್ರು. ಬನ್ನಿ ಸರ್, ವಂಶ ಪರಂಪರವಾಗಿ.
ವಂಶ ಪಾರಂಪರವಾಗಿ ಬರ್ತಾ ಇತ್ತು ಅದು. ಇಲ್ಲಿ ನೋಡಿ, ಇದೆಲ್ಲ ಡಿಸೈನ್, ಇದೊಂದು ಟೈಪ್ ಡಿಸೈನ್.
ಹ್ಮ್ ಹೌದು, ಬಳ್ಳಿಗಳ ರೀತಿ ಹ ಕಂಪ್ಲೀಟ್ ಇದು ಬಳ್ಳಿಗಳ ರೀತಿ.
ಇಲ್ಲಿ ನೋಡಿ ಫ್ಲವರ್ಸು, ಬಳ್ಳಿಗಳು. ಹಾಂ ಹಾಂ ಹಾಂ
ಅಂದ್ರೆ ಇಲ್ಲಿ ಯಾರ್ ನೋಡ್ತಾರೆ, ಯಾರ್ ಮಾಡ್ತಾರೆ? ಒಂದು ಆ ಸುಮ್ನೆ ಆಗಿ ಒಂದು ಕಲ್ಲನ್ನ ಹಾಕ್ಬೋದಿತ್ತಲ್ಲ ನಮ್ ರಾಜರು.
ಹೌದು. ಹಾಂ ನೋಡಿ ಇದೀಗ ಇವೆಲ್ಲ ಫ್ಲವರ್ಸು.
ಇಲ್ಲ, ಸಂಸ್ಕೃತಿಗೆ ಎಷ್ಟು ಬೆಲೆ ಕೊಡ್ತಾ ಇದ್ರು. ಹ್ಮ್ ಕಂಪ್ಲೀಟ್ ಇದು ಫ್ಲವರ್ಸ್.
ಹಾಂ ಹಾಂ ನೋಡಿ ಇಲ್ಲಿ ಇಲ್ಲಿ ನೋಡಿ ಈಗ
ಮತ್ತೆ ಇಲ್ಲಿ ಚಿತ್ತಾರಗಳನ್ನ ನೋಡ್ಬೋದು ಸರ್. ಹ್ಮ್
ಇದು ಪಟ್ಟಿಕೆ ಮೇಲೆ ಇದು ಇದು ಡಿಸೈನ್ ಮಾಡಿದ್ದಾರೆ, ದ್ವಾರದ ಮೇಲೆ ಮೇಲೆ ಪಟ್ಟಿಕೆ.
ಹ್ಮ್ ಹ್ಮ್ ಹೌದು.
ಹ್ಞೂ
ಇವಾಗ ಬಾಗ್ಲಿ ಒಂದ್ ಸೈಡ್ ರಂಗೋಲಿ ಬಿಡಿಸ್ತೀವಲ್ಲ ನಾವು, ಮತ್ತೆ ಡ್ರಾಯಿಂಗ್ ಹಾಕೋದಿರ್ಬೋದು, ಮತ್ತೆ ಒಂದು ಪ್ರಾಜೆಕ್ಟ್ ವರ್ಕ್ ಕೊಟ್ಟಾಗ ಹೈಸ್ಕೂಲ್ ಅಲ್ಲಿ ಈ ರೀತಿಯಾಗಿ ಒಂದು ಒ- ಒಳಗಡೆ ಎಲ್ಲ ಬರ್ದು.
ಹ್ಞೂ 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 ನೋಡಿ ಇಲ್ಲಿ ಡಿಸೈನ್ ಹೇಗಿದೆ ನೋಡಿ ಈ ಕಡೆ ಎಲ್ಲ
ಹ್ಮ್ ಹ್ಮ್ ಅದ್ರ ಜೊತೆ ಇಲ್ಲೂ ಚಿತ್ತಾರಗಳಿದೆ, ಪಕ್ಷಿಗಳಿದೆ, ಅರ್ಧಂಬರ್ಧಂ ಈ ಕಡೆ ಮುಖ ಆ ಕಡೆ ಮಾಡ್ಕೊಂಡಿರೋದು, ಮಧ್ಯದಲ್ಲಿ ಮಾಡ್ಕೊಂಡಿರೋದು, ಆ ಕಡೆ ತಿರುಗಿ ನವಿಲು, ಹಂಸ, ಗಿಳಿ, ಬಾತುಕೋಳಿಗಳು, ಎಷ್ಟೊಂದು ಚಿತ್ತಾರಗಳು ಬೇಕು ಇಲ್ಲಿ.
ಇಲ್ಲಿ. ಹಾಂ ಗಿಳಿ, ಹಂಸ ಪಕ್ಷಿ, ನವಿಲು. ಹ್ಞೂ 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 ಹ್ಞೂ
ಶಂಕುವಿನ ಆಕೃತಿ ಆಗಿರ್ಬೋದು, ಆನೆ ಆಕೃತಿಗಳಾಗಿರ್ಬೋದು, ಸೂಕ್ಷ್ಮವಾಗಿ ಪ್ರತಿಯೊಂದನ್ನು ಕೂಡ ಕೆತ್ತನೆಗಳು ಕೆತ್ತನೆಗಳಲ್ಲಿ ಮಾಡಿದ್ದಾರೆ.
ಹ್ಞೂ ಇವೆಲ್ಲ ಮಲ್ಲ ಮಲ್ಲ ಯುದ್ಧ, ಕುಸ್ತಿ ಆಡ್ತಕ್ಕಂಥದ್ದು.
ಓ, ಇದು ಕುಸ್ತಿ ಆಟದ ಒಂದು ಸಾರಾಂಶವನ್ನ ಇಲ್ಲಿ ಸಾರುತ್ತೆ. ಮಲ್ಲ ಯುದ್ಧ ಇರ್ಬೋದು, ಕುಸ್ತಿ ಯುದ್ಧ ಇರ್ಬೋದು, ಜಲಯುದ್ಧ ಇರ್ಬೋದು, ಎಲ್ಲ ಮೂರು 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 ಆಕೃತಿಗಳು ಕೂಡ, ಮೂರು ಕಲಾಕೃತಿಗಳು ಕೂಡ ಒಂದೊಂದು ಯುದ್ಧವನ್ನು ಸಾರ್ತಕ್ಕಂಥದ್ದಾಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈ ರೀತಿ ಕಲೆಗಳು ನಮ್ಮ ರಾಜರ ಆಸ್ಥಾನದಲ್ಲಿ ಇತ್ತು ಅನ್ನೋದಕ್ಕೆ ಈ ಕಲಾಕೃತಿಗಳೇ ಸಾಕ್ಷಿಯಾಗಿದೆ.
ಹ್ಮ್
ಅದ್ರ ಜೊತೆ ಹೊರಗಡೆ ನೋಡ್ಬೋದಾ ಸರ್? ಮತ್ತೆ
ಬನ್ನಿ.
ನಮಸ್ಕಾರ ಕನ್ನಡಿಗರೇ, ನಮ್ಮ ಪರಿಶ್ರಮದ ಮೂಲಕ ವಿಡಿಯೋವನ್ನು ಚಿತ್ರೀಕರಣ ಮಾಡಿ ನಮ್ಮ ಚಾನೆಲ್ ಅಲ್ಲಿ ಪ್ರಸಾರ ಮಾಡ್ತಾ ಇದ್ವಿ. ಈ ನಮ್ಮ ಸಣ್ಣ ಪ್ರಯತ್ನ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನೆಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ನಮ್ಮೊಂದಿಗೆ ನೀವು ಕೈ ಜೋಡಿಸಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಪ್ರೀತಿಯಿಂದ ಅರಸಿ. ಸರ್, ಆದ್ರೆ ಎಷ್ಟು ಸ್ಟೆಪ್ ಇದೆ ಸರ್ ಇದು?
ಯಾವುದು
ನಾವು ಬಾವಿ,
ಇದೆ? ನಲ್ ನಲ್ವತ್ತು ಅಡಿ ಕೆಳಗಡೆ ಇದೆ ಭೂಮ ಭೂಮಟ್ಟದಿಂದ.
ಹಾ, ಅದ್ರ ಜೊತೆಗೆ ಕೆಳಗಡೆ ನೋಡಿದು ನೆಲಮಾಳಿಗೆ ಆ ತರ ಬಾವಿ, ಮೇಲ್ಗಡೆ ಬಂದು ಒಂದ್ ಹಂತ ಇತ್ತು, ಮತ್ತೆ ಮೇಲ್ಗಡೆ ಬಂದು ಒಂದು ಮೂರು ಮಹಡಿಗಳಿಂದ ಕೂಡಿದಂತ ಬಾವಿ ಅಂತ ಹೇಳ್ಬೋದು.
ಹ್ಮ್ ಹಾಂ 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 ಮೂವತ್ತು ನಲ್ವತ್ತು ಫೀಟ್ ಇದೆ ಹೈಟ್.
ಮೂರ್ ಅಂತಸ್ತಿನ ಬಾವಿ. ಹ್ಮ್ ಸರ್, ಇದೇನಿದು ಇಲ್ಲಿ ಜಾಗ ಬಿಟ್ಟಿದಾರಲ್ಲ?
ಆಮೇಲೆ ಇದು ಇಲ್ಲಿ ಹೇಳ್ತೀನಿ ಬನ್ನಿ. ಇದು ನಿಮಗೆ ಲಿಫ್ಟ್ ಇರಿಗೇಷನ್ ಅಂತಾರಲ್ಲ, ಏತ ನೀರಾವರಿ ಅಂತಾರಲ್ಲ, ಆ ಏತ ನೀರಾವರಿ ಆಗಿನ ಕಾಲದಲ್ಲಿ ಕಾನ್ಸೆಪ್ಟ್ ಇತ್ತು.
ಹ್ಮ್ ಹ್ಮ್ ಏತ ನೀರಾವರಿ. ಹ್ಮ್ ಹ್ಮ್
ಆ ಬಾವಿಲಿಂದ ಆ ನೀರೇನು ಬರ್ತಿತ್ತಲ್ಲ, ಅಂದರೆ ಖಾಲಿ ಇದ್ದಾಗ ಈ ಹೊಲದ ಮಾಲೀಕರು ಇರ್ಬೋದು, ಈ ಸಂಬಂಧಪಟ್ಟವರು, ಆಗಿನ ಕಾಲದಾಗ ಯಾರು ಮಾಲೀಕರಿದ್ರೋ ಗೊತ್ತಿಲ್ಲ, ರಾಜರೇ ಇರ್ಬೋದು ಮೋಸ್ಟ್ಲಿ.
ಹ್ಮ್
ಅಲ್ಲಿಂದ ಚರ್ಮದ ಚೀಲಗಳಲ್ಲಿ ಲಿಫ್ಟ್ ಮಾಡ್ತಾಯಿದ್ರು ನೀರು, ದನ ಕಟ್ತಾಯಿದ್ರು, ಕಟ್ಟಿ ಇಲ್ಲಿ ನೀರು ಹಾಕ್ತಾಯಿದ್ರು.
ಹ್ಮ್ ಓಕೆ.
ನೀರು ಹಾಕಿದ ತಕ್ಷಣ ಇಲ್ಲಿದೆ ನೋಡಿ, ಹೋಲಿದೆ.
ಹ್ಮ್
ಈ ಹೋಲಿನಿಂದ ಬನ್ನಿ, ಹಾಂ ಅಲ್ಲಿಂದ ನೀರು ಇದ್ರಾಗ ಹಾಕೋರು.
ಈ ಹೋಲಿಂದ ಅಲ್ಲಿಂದ ನೀರ್ ತಗೊಂಡು ಹ್ಮ್ ಹ್ಮ್
ಇಲ್ಲಿ ಹೋಲಿದೆ, ಇಲ್ಲಿ ಕಾಣುತ್ತಾ?
ಒಂದ್ ಸೆಕೆಂಡ್.
ಇಲ್ಲಿ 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 ಹಾಂ ಹೋಲಿದೆ. ಇಲ್ಲಿಂದ ನೀರು ಹೋಗಿ ಇದ್ರ ಮುಖಾಂತರ ಹೋಗಿ ಅಲ್ಲಿ ತುಂಬ್ತಾ ಇತ್ತು ಮುಂದೆ.
ಹ್ಮ್ ಹ್ಮ್ ಓಕೆ.
ಅಲ್ಲಿ ತುಂಬಿ ಅಲ್ಲಿಂದ ಏನಾದರೂ ತರಕಾರಿ, ಹೂವು, ಏನು ತಮ್ಮ ಏನು ಬೆಳೆ ಬೇಕು ಬೆಳೀತಾ ಇದ್ರು.
ಹ್ಮ್ ಹ್ಮ್ ಅದ್ರ ಜೊತೆಗೆ ಅಲ್ಲಿ ಮನೆಗೂ ಕೂಡ ಬಳಸಬಹುದಿತ್ತು. ಮತ್ತೆ ಓಹೋ ಸರ್, ಅಲ್ಲಿ ಏನಿದೆ ಸರ್?
ಇಲ್ಲ, ಮನೆ ಮನೆ ಇರಲಿಲ್ಲ ಇಲ್ಲಿ, ಮನೆ ಇರಲಿಲ್ಲ. ಯಾವುದು ಅದು?
ಅಲ್ಲಿಗೆ ಓ ಓಕೆ ಸರ್, ಅವಾಗ್ಲೇ ಹ್ಮ್ ಹ್ಮ್
ಅದು ಒಂದು ದ್ವಾರ, ಗುಪ್ತ ದ್ವಾರ. ಹಾಂ, ಇದಕ್ಕೆ ಒಂದು, ಎರಡು, ಮೂರು ಗುಪ್ತ ದ್ವಾರಗಳು.
ಓಕೆ ಹಾ ಹಾ ಹ್ಮ್ ಓಕೆ, ಮೂರು ಕಡೆಗಳಲ್ಲೂ
ಅದು ಮುಖ್ಯ ದ್ವಾರ. ಹಾಂ, ಈಗ ನೋಡಿ, ನೆಲ ನೆಲಮಟ್ಟದಿಂದ ಸಮ ಸಮತಳ ಐತಿ ಇದು. ಈಗ ಅದೆಲ್ಲ ಲ್ಯಾಂಡ್ ನೆಲಮಟ್ಟ, ಇದು ಸಮತ ಸಮತಟ್ಟ ಐತಿಲ್ಲ, ಅಂದರೆ ಕಾಣೋದೇ ಇಲ್ಲ, ಇದಷ್ಟೇ ಕಾಣುತ್ತೆ ನಿಮಗೆ.
ಹ್ಮ್ ಹೌದೌದು. ಹ್ಮ್ ಹಂಗಾರೆ ಇದು ಅಂಡರ್ ಗ್ರೌಂಡ್ ಅಲ್ಲಿರೋ ಬಾವಿ.
ಅಂಡರ್ಗ್ರೌಂಡ್ ಬಾವಿ ಇದು.
ಹೌದು, ಅಂಡರ್ ಇದೆ ಅಂತ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ.
ಹಾಂ ಹ್ಞೂ ಭೂಮಟ್ಟದಿಂದ ಕೆಳಗಡೆ, ಭೂಮಟ್ಟದಿಂದ ಕೆಳಗಡೆ.
ಹ್ಮ್ ಹೌದು. ಓಕೆ, ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ನಾವು ಈ ಬಾವಿ ಕಂಪ್ಲೀಟ್ ಚಿತ್ರಣನ ಕ್ಯಾಪ್ಚರ್ ಮಾಡ್ಬೋದು.
ಹೌದು ಹೌದು ಹೌದು.
ಹ್ಮ್ ಅದು
ನೋಡಿ ಎಷ್ಟು ಚೆನ್ನಾಗಿ ಸ್ಟ್ರಕ್ಚರ್ ಕಾಣ್ತಾ ಇದೆ ನೋಡಿ.
ಹ್ಮ್
ಈಗ ಇದೆಯಲ್ಲ.
ಸರ್, ಅವಾಗಿನ ಕಾಲದಲ್ಲೇ ನೀರಿಗೋಸ್ಕರ ಏತ ನೀರಾವರಿ ಪದ್ಧತಿನ ನಮ್ಮ ರಾಜರು ಮುನ್ನೂರ ಐವತ್ತು ವರ್ಷಗಳ ಹಿಂದೆನೆ ಬಳಸ್ತಾ ಇದ್ರು ಅನ್ನೋದಕ್ಕೆ ಇದೆಲ್ಲ ಸಾಕ್ಷಿಯಾಗಿದೆ.
ಹೌದು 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 ಹೌದು.
ನಾವಿವಾಗ ಪೈಪ್ಲೈನ್ ಕೊಟ್ಟು ಹ್ಮ್
ನೋಡಿ ಈಗ ಗಾರೆ ಇದು, ಈಗೇನು ಸಿಮೆಂಟ್ ಹಾಕ್ತೀವಲ್ಲ ನಾವು, ಹಾಂ, ಇದು ಗಾರೆ.
ಹ್ಮ್ ಸರ್ ಇಲ್ಲಿ ಮೇಲೆ ಬನ್ನಿ ಸರ್. ಹ್ಮ್
ಇದು ಇದೇನಿದೆಯಲ್ಲ ನೋಡಿ, ಈ ಗಾರೆ ಜೊತೆಗೆ ಮಿಕ್ಸು ಸಣ್ಣ ಕಲ್ಲುಗಳು ಕಲ್ಲುಗಳು ಇವನ್ನೆಲ್ಲ ಕಲ್ಲು ಹಾಕಿ ಇದನ್ನು ಮಾಡಿ ಇದಕ್ಕೆ ಸರಿಯಾಗಿ ಮೇಂಟೈನ್ ಮಾಡಿದರೆ ಒಂದು ತೌಸಂಡ್ ಇಯರ್ಸ್ ಆಯುಷ್ಯ ಇದಕ್ಕೆ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಇದಕ್ಕೆ ಒಂದು ಸಾವಿರ ವರ್ಷ ಆದರೂ ಏನೂ ಆಗಲ್ಲ.
ಹೌದು.
ಹ್ಞೂ ಗಾರೆಗೆ
ಅದೇ ಮುನ್ನೂರ ಐವತ್ತು ವರ್ಷ ಆದ್ರೂ ಹೀಗೆ ಇದೆ ಅಂತ ಹೇಳಿದ್ರೆ ಮೇಂಟೈನ್ ಮಾಡ್ಬೇಕು.
ಹಾಂ ಹಾಗೆ ಮೇಂಟೈನ್ ಮಾಡ್ಬೇಕಷ್ಟೇ.
ಹ್ಮ್ ಹ್ಮ್
ಮೇಂಟೈನ್ ಇಲ್ಲ ಅಂದರೆ ಯಾ ಹಾಳು ಮಾಡಿಬಿಟ್ರೆ ಹಾಳಾಗಿ ಹೋಗುತ್ತಷ್ಟೆ.
ಅಲ್ಲಿಂದ ಬಂದಂತ ನೀರು
ನೋಡಿ ಒಂದು ಕಲ್ಲಾದರೂ ಸಣ್ಣ ಸಣ್ಣ ಕಲ್ಲು ಅದಾವ, ಅಲ್ಗಾಡ್ತಾವ ನೋಡವ್ರು.
ಇಲ್ಲ ಸರ್.
ಹಾಂ ನೋಡಿ ಇವೆಲ್ಲ ಕಲ್ಲು ಹಾಕಿದ್ದಾರೆ, ಸ್ವಲ್ಪ ಅಲ್ಲಾಡ್ತಾವ.
ಹ್ಮ್ ಹ್ಮ್ ಅಲ್ಲಿಂದ ಬಂದಂತ ನೀರು ಇಲ್ಲಿ ಮೂರು ಕಡೆಗಳಲ್ಲೂ ಹೋಗ್ತಾ ಇದೆ.
ಹಾಂ ಇಲ್ಲಿಂದ ಇಲ್ಲಿ ಸ್ಟಾ ಸ್ಟಾಕು.
ಇಲ್ಲಿ ಗ್ಯಾಪ್ ಮಾಡಿದ್ದಾರೆ, ಇಲ್ಲಿ ಮಾಡಿದ್ದಾರೆ. ಕಲ್ಲಲ್ಲೇ ನೋಡಿ ಪೈಪ್ ಲೈನ್ ಯಾವ ರೀತಿ ಇತ್ತು ಅಂತ ಹೇಳಿ.
ಹಾಂ ಇಲ್ಲಿ ಇಲ್ಲಿಂದ ಹೋಗ್ತಿತ್ತು, ಇಲ್ಲಿಂದ ಹೋಗ್ತಿತ್ತು, ಆ ಕಡೆ ಹೋಗ್ತಾ ಇರಲಿಲ್ಲ.
ಹ್ಮ್ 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 ಹಾಗಾದ್ರೆ ನಮ್ಗೆ ಇಲ್ಲೊಂದು ಅಂಶನ ಗಮನಿಸ್ಬೇಕಂದ್ರೆ ನೀರು ಯಾವಾಗ್ಲೂ ಈ ಬಾವಿಲಿ ಇರ್ತಾ ಇತ್ತು.
ಇಲ್ಲಿ ಲ್ಯಾಂಡ್ ಈ ಕಡೆ ಇದೆಯಲ್ಲ, ಆ ಕಡೆ ಎಡ್ಜ್ ಇದೆ, ಇಲ್ಲಿಂದ ನೀರು ಹೋಗ್ತಾ ಇತ್ತು, ಇಲ್ಲಿಂದ ಹೋಗಿ ಇರ್ತಾ ಇತ್ತು. ಕಾರಣ ಏನಂದರೆ ಆ ಹಳ್ಳ ತುಂಬಿ ಹರಿತಾ ಇತ್ತು. ಈಗ ಜಲಮೂಲ ಕಡಿಮೆ ಆಗಿದೆ, ಮಳೆಗಾಲ ಕಡಿಮೆ ಆಗಿದೆಯಲ್ಲ, ಪ್ರಕೃತಿ ನಮ್ಗೆ ವಿರುದ್ಧನೇ ಇದೆ.
ಹ್ಮ್ ಹ್ಮ್
ಆ ಹಳ್ಳ ತುಂಬಿದ ತಕ್ಷಣನೇ ಇದರ ನೀರು ಬಂದ್ಬಿಡೋದು ಫುಲ್ಲು. ಇದೆಲ್ಲ ಏತ ನೀರಾವರಿಗೆ ಬಳಸ್ತಾ ಇದ್ರು.
ಇದೇ ಮಾದರಿ ಎಲ್ಲ ಸರ್ ನಾವು ಇವಾಗ ನೀರಿನ ಟ್ಯಾಂಕ್, ದೊಡ್ಡ ದೊಡ್ಡ ಸಿಂಟೆಕ್ಸ್ ಎಲ್ಲ ನೋಡ್ತೀವಲ್ಲ, ನಮ್ಮ ರಾಜರು ಅವಾಗ ಕಲ್ಲಿಂದಲೇ ಮಾಡ್ತಾ ಇದ್ರು.
ಹಾಂ ಹಾಂ ಹೌದೌದು. ಹಾಂ
ಇವಾಗ ನಾವು ಪ್ಲಾಸ್ಟಿಕ್ ಆಗಿರ್ಬೋದು, ಬೇರೆ ಬೇರೆ ಮಾದರಿಗಳಲ್ಲಿ ಮನೆಗೆಲ್ಲ ಮಾಡಿಸ್ಕೊಂಡಿರ್ತೀವಿ.
ಹಾಂ
ನೀರು ಶೇಖರಣೆ ಮಾಡೋದಕ್ಕೂ ಕೂಡ ಇದನ್ನೇ ಯೂಸ್ ಮಾಡೋದು. ಒಂದು ಹಳ್ಳಿಗೆ ಹೋಬಳಿ ಮಟ್ಟದಲ್ಲಿ ದೊಡ್ಡ ದೊಡ್ಡ ಟ್ಯಾಂಕ್ಗಳೆಲ್ಲ ರಚನೆ ಮಾಡ್ತೀವಿ ಸಿಮೆಂಟ್ಗಳಲ್ಲಿ ಇದೇ ಮಾದರಿಯಲ್ಲಿ.
ಹಾಂ ಹ್ಞೂ ಹ್ಞೂ ಹೌದು,
ಯಾಕೆಂದ್ರೆ ಅವಾಗಿನ ಕಾಲದಲ್ಲೇ ನೀರನ್ನ ಸಂಗ್ರಹಣೆ ಮಾಡೋದಿರ್ಬೋದು, ನೀರನ್ನ ಯಾವ ರೀತಿ ಒಂದು ನೀರಾವರಿ ಪದ್ಧತಿಗೆ ಬಳಕೆ ಮಾಡೋದಿರ್ಬೋದು, ತೋಟಗಾರಿಕೆಗಿರ್ಬೋದು, ಗೃಹೋಪಯೋಗಿಗಿರ್ಬೋದು ಬಳಕೆ ಮಾಡ್ಕೊಳ್ತಾ ಇದ್ರು ಅನ್ನೋದಕ್ಕೆ ಇವೆಲ್ಲ ಮಾಡಿದಾರಲ್ಲ ನಮ್ಮ ರಾಜರು ಬಿಟ್ಟು ಹೋಗಿದಂತ ಅಳಿದುಳಿದ ಇತಿಹಾಸಗಳನ್ನ ನೋಡಿದ್ರೆ ಸಾಕ್ಷಿ ಆಗ್ತಾ ಇದೆ, ಕಾಣಿಸ್ತಾ ಇದೆ.
ಬಳಕೆ ಮಾಡೋದು. ಹೌದು. ಹ್ಞೂ
ಇಲ್ಲಿ ಸಾಕ್ಷಿಗಳನ್ನೋದಕ್ಕಿಂತ ನೈಜವಾಗಿ ಹೇಗಿತ್ತು ಅನ್ನೋದನ್ನ ಗುರುತಿಸ್ಬೋದು ನಾವು.
ನೋಡ್ಬೋದು, ನಾವು ನೋಡ್ಬೋದು.
ಇತಿಹಾಸದ ಪುಟಗಳನ್ನ ತೆರೆದು ನೋಡಿದ್ರೆ ಅಥವಾ ಕನಕಗಿರಿಗೆ ಬಂದ್ರೆ ಈ ತರ ಅನೇಕ.
ಈ ಒಂದು ಹತ್ತು ವರ್ಷದಲ್ಲಿ ಸ್ವಲ್ಪ ಜಾಗೃತ ಆಗಿದ್ದಾರೆ ಜನ.
ಹ್ಮ್
ಅದಕ್ಕಿಂತ ಮುಂಚೆ ಇವ್ರ ಬಗ್ಗೆ ಗೊತ್ತೇ ಇರಲಿಲ್ಲ ಜನಕ್ಕೆ.
ಹ್ಮ್
ಈಗ ಜಾಗೃತ ಆದಮೇಲೆ ಇಲ್ಲಿರ್ತಕ್ಕಂಥ ಒಂದು ಕೆಲವು ಜಾಗೃತ ಮನಸ್ಸುಗಳಂತೀವಿ ನಾವು.
ಹ್ಮ್ ಹ್ಮ್
ಈಗ ನಮ್ಮ ತುಪ್ಪದ ಪಂಪಾತಿ ಬರ್ರಿ ಬಾ, ಇವರು ಪಾಪ ತನ್ನ ಕೆಲಸ ಇಲ್ಲಿ ಒಂದು ಅರ್ಚನೆ ಮಾಡ್ತಾನೆ ದೇವಸ್ಥಾನಕ್ಕೆ.
ನಮಸ್ತೆ ಸರ್, ಹೆಸರು?
ಹಾಂ ನಮಸ್ಕಾರ.
ಪಂಪಾಪತಿ.
ಹಾಂ ಇವರು ಇವನ್ನೆಲ್ಲ ಏನಾದರೂ ಪಾಪ ಇಲ್ಲಿ ನಿಂತ್ಕೊಂಡು ಸ್ವಚ್ಛತೆ ಮಾಡೋದು ಏನೋ ಮಾಡ್ತಿರ್ತಾನೆ ಆತ.
ಹ್ಮ್ ಹ್ಮ್
ಈ ಸ್ಮಾರಕದ ಬಗ್ಗೆ ಅಭಿಮಾನ ಆತಗೆ.
ಓ ಸರ್, ಪಂಪಾಪತಿ ಸರ್ ಇದೆಲ್ಲ ಸ್ವಚ್ಛತೆ ಎಲ್ಲ ಮಾಡೋದು.
ಹ್ಞೂ ಹಾಂ ಹಾಂ ಹಾಂ
ಅಂದ್ರೆ ಪಂಪಾಪತಿ ಸರ್ ಇಷ್ಟೆಲ್ಲ ಕ್ಲೀನ್ ಮಾಡಿ ಹೀಗಿದೆ, ಇವ್ರು ಕ್ಲೀನ್ ಮಾಡಿಲ್ಲ ಅಂದ್ರೆ ಇನ್ನೆಷ್ಟು ಹಾಳಾಗ್ತಾ ಇತ್ತು ಸರ್.
ಹೌದೌದು. ವಾರಕ್ಕೆ ಎಂಟು ಹತ್ತು ಹದಿನೈದು ದಿವ್ಸಕ್ಕೆ ತಿಂಗಳಿಗೆ ತಾನೇ ಕಸಬರಿಗೆ ಕಸ ಕಸಬರ್ಕೆ ಹಿಡ್ಕೊಂಡೆಲ್ಲ ಕ್ಲೀನ್ ಮಾಡ್ತಿರ್ತಾನಂತ.
ಹ್ಮ್ ಗ್ರೇಟ್ ಸರ್, ನಿಮ್ಮಂತ ಸ್ಥಳೀಯರು ಈ ರೀತಿಯಾಗಿ ಒಂದು ಅಭಿಪ್ರಾಯ ಇಟ್ಕೊಂಡು, ಇತಿಹಾಸದ ಪ್ರಜ್ಞೆ ಇಟ್ಕೊಂಡು, ಯಾವುದೇ ಒಂದು ಫಲಾಪೇಕ್ಷೆ ಇಲ್ದಲೇನೆ ಬಂದು ಸ್ವಇಚ್ಛೆಯಿಂದ ಕ್ಲೀನ್ ಮಾಡ್ತಾ ಇದ್ದೀರಾ, ಮತ್ತೆ ಪ್ಲಾಸ್ಟಿಕ್ ಇರ್ಬೋದು, ಈ ತರ ಗಲೀಜೆಲ್ಲ ತೆಗ್ದಾಕ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ ಗ್ರೇಟ್ ಸರ್.
ಹ್ಮ್.
ಈ ರೀತಿ ಮನಸ್ಥಿತಿಯವರು ಪ್ರತಿ ಒಂದು ಹಳ್ಳಿ, ಹೋಬಳಿ ಮಟ್ಟದಲ್ಲಾಗಿರ್ಬೋದು, ತಾಲೂಕ್ ಮಟ್ಟದಲ್ಲಾಗಿರ್ಬೋದು, ಪ್ರತಿ ಒಂದು ಊರಲ್ಲಿ ಇದ್ದಾಗ್ಲೇ ಕಣ್ರಿ ಸಾಧ್ಯ. ನಮ್ಮ ಊರಿನ, ಹಳ್ಳಿಯ, ನಗರದ, ತಾಲೂಕಿನ, ನಮ್ಮ ರಾಜ ಮನೆತನದ, ನಮ್ಮ ಕರುನಾಡಿನ ಇತಿಹಾಸ ಉಳಿಯೋದಕ್ಕೆ ಸಾಧ್ಯ, ಬೆಳೆಸೋದಕ್ಕೆ ಸಾಧ್ಯ. ಅದನ್ನ ಪೋಷಣೆ ಮಾಡ್ಕೊಂಡು ಮುಂದಿನ ತಲೆಮಾರಿಗೆ ನಾವು ಸಂರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹ್ಮ್
ಈ ಬಾವಿಯ ವಿಶೇಷತೆ, ಇನ್ನೊಂದು ವಿಶೇಷತೆ ಏನಂದರೆ, ಈ ಬಾವಿ ಒಂದು ನೂರ ಹದಿನೆಂಟು ಕಂಬಗಳ ಮೇಲೆ ನಿಂತಿದೆ.
ಹ್ಮ್
ಈ ಬಾವಿ ಒಳಗಡೆ ನೀವು ಎಣಿಸ್ಕೊಂಬಂದ್ರೆ ಒಂದೂರ ಹದಿನೆಂಟು ಕಂಬಗಳಿದಾವೆ.
ನೂರ ಹದಿನೆಂಟು ಕಂಬಗಳನ್ನು ಒಳಗೊಂಡಂತಹ ವೆಂಕಟಾಚಲಪತಿ ಈ ಬಾವಿ ಅಂತ ಹೇಳ್ಬೋದು, ಈಜುಕೊಳ ಅಂತ ಹೇಳ್ಬೋದು, ರಾಣಿಯರ ಸ್ನಾನ ಮಾಡತಕ್ಕಂತಹ ಜಲಕೊಳ ಅಂತ ಹೇಳ್ಬೋದು, ಸ್ನಾನದ ಗೃಹ ಅಂತ ಹೇಳ್ಬೋದು, ಮಹಾರಾಣಿಯರ ಸೀಕ್ರೆಟ್ ಒಂದು ಜಲ ಕ್ರೀಡೆ ಆಡುವಂತಹ ಸ್ಥಳ ಅಂತ ಹೇಳ್ಬೋದು.
ಹಾಂ,
ಕನಕಗಿರಿಯ ರಾಣಿಯರ ಜಲಕ್ರೀಡೆ ಆಡುವಂತಹ ಸ್ಥಳನೇ ನಮ್ಮ venkatachalapati bhavi. ಇಲ್ಲಿ ನೋಡ್ತಾ ಇದ್ರಲ್ಲ ಅದು ನೋಡಿದ್ರಲ್ಲ ವೀಕ್ಷಕರೇ, venkatachalapati bhavi. ಕನಕಗಿರಿಯ ರಾಣಿಯರು ಮಹಾರಾಣಿಯರು ಇಲ್ಲಿ ಬಂದು ಜಲಕ್ರೀಡೆ ಆಡ್ತಾ ಇದ್ರು, ಜೊತೆಗೆ ಸ್ನಾನ ಮಾಡ್ತಾ ಇದ್ರು. ಅದ್ರ ಜೊತೆಗೆ ರಾಜ ರಾಣಿಯರು ಏಕಾಂತದಲ್ಲಿ ಜಲಕ್ರೀಡೆ ಆಡುವಂತಹ ಬಾವಿಯ ಸೊಬಗನ್ನು ನೀವೆಲ್ಲ ನೋಡಿದ್ರಿ. ಇದನ್ನ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇತ್ತಂತ ತಪ್ಪದೆ ಕಮೆಂಟ್ಸ್ ಮಾಡಿ. ಡಿಜಿಟಲ್ ಮಾಧ್ಯಮನ ಸಬ್ಸ್ಕ್ರೈಬ್ ಮಾಡಿ. Digital Maadhyama ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಲಭ್ಯವಿದೆ. ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಡೈಲಿಯಂಟ್ ಆಗಿರ್ಬೋದು, ಶೇರ್ಚಾಟ್ ಆಗಿರ್ಬೋದು, ಎಲ್ಲ ಕಡೆ ಈ ವಿಡಿಯೋ ಅವೈಲೇಬಲ್ ಇದೆ. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಸರ್, ತುಂಬಾ ಧನ್ಯವಾದಗಳು. ವೆಂಕಟಾಚಲಪತಿಯ ಸೌಂದರ್ಯದ ಸೊಬಗನ್ನು, ಇತಿಹಾಸವನ್ನು, ಭವ್ಯ ಪರಂಪರೆಯನ್ನು, ಕನಕಗಿರಿ ಸಂಸ್ಥಾನದ ಇತಿಹಾಸವನ್ನು ನಮ್ಮ ಡಿಜಿಟಲ್ ಮಾಧ್ಯಮದ ವೀಕ್ಷಕರಿಗೆ ತಿಳಿಸ್ಕೊಟ್ರಿ. ಧನ್ಯವಾದಗಳು ಸರ್.
ನಮಸ್ಕಾರ ನಮಸ್ಕಾರ. ನೀವು ಅಲ್ಲ, ನಿಮಗೆ ನಾವು ಧನ್ಯವಾದ ಹೇಳ್ಬೇಕು. ಯಾಕಂದರೆ ನೀವು ಬೆಂಗಳೂರಿಂದ ಇಲ್ಲಿಗೆ ಬಂದು ಇಷ್ಟೆಲ್ಲ ಇತಿಹಾಸವನ್ನು ಇತಿಹಾಸವನ್ನು ಮತ್ತು ನಮ್ಮ ಪರಂಪರೆಯನ್ನು ಈ ಸೋಷಿಯಲ್ ಮೀಡಿಯಾದ ಮುಖಾಂತರ ನೀವು ಪ್ರಚುರ ಮಾಡ್ತಿರೋದಕ್ಕೆ ನಮ್ಮ ಕನಕಗಿರಿ ಮತ್ತು ನಮ್ಮ ನಾಯಕ ದೊರೆಗಳ ಪರವಾಗಿ ನಿಮಗೆ ಅತ್ಯಂತ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ತುಂಬಾ ದೊಡ್ಡ ಮಾತು ಸರ್. ನಾವೇನು ಮಾಡೋದಿಲ್ಲ ಸರ್. ನಮ್ಮ ರಾಜ ಮಹಾರಾಜರು ನಮ್ಮ ಶತಮಾನಗಳಿಂದ ಉಳಿದಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿರುವಂತ ಅಳಿದುಳಿದ ಇತಿಹಾಸವನ್ನು ನಮ್ಮ ನಾಡಿನ ಜನತೆಗೆ ಪರಿಚಯ ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ನಿಮ್ಮಂತರ ಸಹಕಾರ, ಇಲ್ಲಿಯ ಸ್ಥಳೀಯರ ಸಹಕಾರ ಅತಿ ಅಗತ್ಯವಿದೆ. ಯಾಕೆಂದ್ರೆ ನಾವು ಒಂದ್ ಯಾವ್ದೋ ಒಂದು ಪುಸ್ತಕ ನೋಡ್ಕೊ ಬಂದು ಕನಕಗಿರಿ ಇತಿಹಾಸವನ್ನು ಇಲ್ಲಿ ಇಟ್ಕೊಂಡು ಒಂದ್ ಅರ್ಧ ಗಂಟೆ ಮಾತಾಡ್ಬೋದು. ಇಲ್ಲಿನ ವಾಸ್ತವತೆ ಹುಟ್ಟಿ ಬೆಳೆದಾಗ್ಲಿಂದ ನೋಡಿದವ್ರು ನೀವು. ಅದಕ್ಕೋಸ್ಕರ ನಾವು ಪ್ರತಿಯೊಂದು ಹಳ್ಳಿಗಾಗಿರ್ಬೋದು, ಪ್ರತಿಯೊಂದು ಇತಿಹಾಸಕ್ಕೆ ಸಂಬಂಧಪಟ್ಟಿದಂತ ವಿಷಯಗಳನ್ನ ಮಾಡ್ಬೇಕಾದ್ರೆ ಅಲ್ಲಿನ ಸ್ಥಳೀಯರನ್ನೇ ಆಯ್ಕೆ ಮಾಡ್ಕೊಳ್ತೀವಿ. ನಿಮ್ಮ ಊರಿನಲ್ಲಿ ಇತಿಹಾಸ ಪ್ರಜ್ಞೆ ಇದ್ದವರಾಗಿರ್ಬೋದು, ಇತಿಹಾಸ ತಜ್ಞರಾಗಿರ್ಬೋದು, ಅದು ಯಾವುದೇ ಒಂದು ಸ್ಥಳ, ಸ್ಮಾರಕ, ವ್ಯಕ್ತಿ ಬಗ್ಗೆ ನೀವು ಆಳವಾಗಿ ಅಧ್ಯಯನ ಮಾಡಿದ್ರೆ ಅಂದ್ರೆ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ನೀವು ಕೂಡ ಕೈ ಜೋಡಿಸ್ಬೋದು. ಧನ್ಯವಾದಗಳು.
ನಮಸ್ಕಾರ.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.